ಬಂದಮೇಲೆ ಇಲ್ಲಿ ಒಂದು ಮಿರಕಲ್ಲೇ ನಡೆದೈತೆ. ಬಂದು ಹಾಸ್ಪೆ ಇಲ್ಲಿ ಬಂದ ತಕ್ಷಣ ನೈಟು ವಾಂತಿ ಭೇದಿ ಅವೆಲ್ಲ ಕಮ್ಮಿ ಆಯಿತು. ಮತ್ತು ಇದೇನೋ ಸ್ವಲ್ಪ ಇದು ಇದು ಇದೆ ಅಂತ ಹೇಳಿದ್ರು. ಆದರೂ ನಾವು ಚೆಕ್ ಮಾಡ್ತೀರಿ, ಅದೆಲ್ಲ ಬಂದು ಹೋಯ್ತು. ಈಗ ನಮ್ಮಕ್ಕ ಆರಾಮಾಗಿದ್ದಾರೆ, ಏನು ತೊಂದರೆ ಇಲ್ಲ. ಇಲ್ಲಿ ದೇವ್ರನ್ನ ನಂಬಿ ಬಂದವ್ರಿಗೆ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಒಂದು ಅದ್ಭುತವಾದ ಜಾಗಕ್ಕೆ ಬಂದಿದ್ದೀನಿ. ಆ ಜಾಗದ ಹೆಸರು Yellamma ದೇವಸ್ಥಾನ ಅಂತ. ಬೆಂಗಳೂರಿಂದ ಇಪ್ಪತ್ತೆಂಟು ಕಿಲೋಮೀಟರ್ ಮಾತ್ರನೇ ಇರೋದು. ಅದು ಜಿಗಣಿಯಲ್ಲಿ ಇದೆ. ಜಿಗಣಿಯಿಂದ ಎರಡು ಕಿಲೋಮೀಟರ್ ಒಳಗಡೆ ಇದೆ ದೇವಸ್ಥಾನ. ಬಹಳ ಅಮ್ಮನವರ ಪಾವಾಡ ನಾನು ಕೇಳ್ತಾ ಇದ್ದೆ. ಮೊದಲು ಒಂದು ವಿಡಿಯೋ ಮಾಡಿದೆ, ಬಟ್ ಇನ್ನೊಂದ್ಸಾರಿ ನಾನು ಅಲ್ಲಿ ವಿಡಿಯೋ ಮಾಡಿ ನಿಮ್ಗೆಲ್ಲ ತೋರಿಸ್ಬೇಕು ಅಂತ ಇವತ್ತು ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ಅಮ್ಮನವರ ದರ್ಶನ ಮಾಡ್ಕೊಳ್ಳಿ. ಏನೇ ಕಷ್ಟಗಳಿರ್ಲಿ ನಿಮ್ಮ ಕಷ್ಟಗಳು ನೂರಕ್ಕೆ ನೂರು ಪರ್ಸೆಂಟ್ ಪರಿಹಾರ ಆಗುತ್ತೆ. ಅಮ್ಮನವರ ಶಕ್ತಿನೇ ಅಷ್ಟಿದೆ ಗೈಸ್. ಬಂದವರೆಲ್ಲ ಏನೋ ಮಿರಿಕಲ್ ಇದೆ ಇಲ್ಲಿ ಅಂತ ಸಹ ಹೇಳ್ತಾರೆ. ಅವ್ರ ಬಾಯಿಂದನೂ ಸಹ ಕೇಳೋಣ, ಅಲ್ಲಿ ಬಂದಿರೋ ಜನಗಳ ಹತ್ರ ಅವ್ರ ಕಷ್ಟಗಳನ್ನು ಸಹ ನಾವು ಕೇಳೋಣ. ಗೈಸ್, ಈ ವಿಡಿಯೋ ನೀವು ಸ್ಕಿಪ್ ಮಾಡಿದೆ ನೋಡಿ, ಯಾಕಂದ್ರೆ ಒಂದು ವಿಡಿಯೋ ಮಾಡೋ ಅದನ್ನ ವಿಡಿಯೋ ನೋಡಿದ್ರೆ ಅರ್ಥವಾಗ್ಬೇಕು, ಅಲ್ಲಿ ಏನ್ ಕಷ್ಟ ನಡೀತಾ ಇದೆ, ಏನ್ ಒಳ್ಳೇದಾಗ್ತಾ ಇದೆ, ಯಾವ ಜನಗಳು ಏನ್ ಮಾತಾಡ ತಿಳ್ಕೊಳ್ಳೋಣ ಬನ್ನಿ.
ಒಂದು ಸತಿ ನಮ್ಮ ನಮ್ಮ ಅಕ್ಕವ್ರ ಊರಿಂದ ಬಂದಿದ್ದರು. ಬಂದು ಚೆನ್ನಾಗೇ ಬಂದರು. ಮತ್ತು ಇದ್ದಕ್ಕಿದ್ದಂಗೆ ಲೂಸ್ ಮೋಷನ್ನು ಮತ್ತು ಕೈ ಕಾಲು ಸುಸ್ತು ಮತ್ತು ತಲೆ ಭಾರ ಈ ಥರ ಏನೇನೋ ಆಯಿತು. ಆಮೇಲೆ ಒಂದು ಮೂರ್ನಾಲ್ಕು ಹಾಸ್ಪಿಟ್ಲಲ್ಲೂ ತೋರಿಸಿದ್ರಿ, ಏನು ಪ್ರಯೋಜನ ಆಗಿಲ್ಲ. ಮಧ್ಯಾಹ್ನದ ಹೊತ್ತು ಬೆಳಗ್ಗೆ ಹೊತ್ತು ಸ್ವಲ್ಪ ಸುಮಾರಾಗಿ ಇರ್ತಾಯಿದ್ರು. ನೈಟ್ ಆದರೆ ಲೂಸ್ ಮೋಷನು ಮತ್ತು ಇದು ವಾಂತಿ ಜಾಸ್ತಿ ಆಗ್ತಾಯಿತ್ತು. ಆಮೇಲೆ ಹಿಂಗೆ ಯಾರೋ ಹೇಳಿದ್ರು ದೇವಸ್ಥಾನ ಹಿಂಗೆ ಹೋಗಿ ಬರೋಣ ಅಂದ್ಬಿಟ್ಟು. ಸೊ ನಾವು ಸುಮ್ಮನೆ ಬಂದರೆ ಎಕ್ಸ್ಪೀರಿಯನ್ಸ್ ಒಂದು ಆಯಿತು. ಬಂದಮೇಲೆ ಇಲ್ಲಿ ಒಂದು ಮಿರಕಲ್ಲೇ ನಡೆದೈತೆ. ಬಂದು ಹಾಸ್ಪೆ ಇಲ್ಲಿ ಬಂದ ತಕ್ಷಣ ನೈಟು ವಾಂತಿ ಭೇದಿ ಅವೆಲ್ಲ ಕಮ್ಮಿ ಆಯಿತು. ಮತ್ತು ಇದೇನೋ ಸ್ವಲ್ಪ ಇದು ಇದು ಇದೆ ಅಂತ ಹೇಳಿದ್ರು. ಆದರೂ ನಾವು ಚೆಕ್ ಮಾಡ್ತೀರಿ, ಅದೆಲ್ಲ ಬಂದು ಹೋಯ್ತು. ಈಗ ನಮ್ಮಕ್ಕ ಆರಾಮಾಗಿದ್ದಾರೆ, ಏನು ತೊಂದರೆ ಇಲ್ಲ. ಇಲ್ಲಿ ದೇವ್ರನ್ನ ನಂಬಿ ಬಂದವ್ರಿಗೆ ಯಾವ ತೊ ಯಾವುದೇ ತೊಂದರೆ ಆಗೋದಿಲ್ಲ, ಒಳ್ಳೆಯದೇ ಆಗುತ್ತೆ, ಒಳ್ಳೆಯದೇ ಆಗ್ತಾಯಿದೆ.
ಅಂದ್ರೆ ಪ್ರಾಬ್ಲಮ್ಸ್ ಇದ್ರೆ ಬರ್ಬೋದು ಇಲ್ಲಿ ಅಂತ ಲೆಕ್ಕ, ವಾಸಿ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು ಸರ್. ಒಳ್ಳೇದು ಒಳ್ಳೆಯದೇ ಆಗುತ್ತೆ. ನಾವು ಕೆಟ್ಟದ್ದು ಅಂತ ಸಮೇತ ನಂಬ ನಂಬಾರ್ದು, ದೇವ್ರನ್ನ ನಂಬಲೇಬೇಕು.
ಹ್ಮ್ ಯಾವ ಊರು ನಿಮ್ದು?
ನಮ್ದು ಹೆನ್ನಾಗರ.
ಹೆನ್ನಾಗರ.
ಹೌದು ಸರ್, ತುಂಬಾ ನಂಬಿಕೆ ಇದೆ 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 ಹಂಡ್ರೆಡ್ ಪರ್ಸೆಂಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಹಾಂ, ಅಮ್ಮನವ್ರ ಪವಾಡ ಐತೆ ಇಲ್ಲಿ? ಇದೆ ಅಂದ್ರೆ ಅಷ್ಟು ನಂಬ್ತೀರಾ ನೀವು?
ನಮ್ ನಂಬ್ತೀರಿ, ನಂಬ್ತೆ ನಂಬೇ ನಂಬಬೇಕು.
ಹೌದಾ? ಅಂದ್ರೆ ಯಾರಾದ್ರೂ ಬಂದ್ರೆ ಕನ್ಫರ್ಮ್ ಆಗಿ ಅವರು ಕಸ್
ಹೌದು, ನಂಬ್ತೆ. ನಾವು ಸುಮಾರು ಜನಕ್ಕೆ ಕಳಿಸಿದ್ದೀರಿ, ಗೈಡ್ ಮಾಡಿ ಕಳಿಸಿದ್ದೀರಿ, ಅವರು ಬಂದು ಚೆನ್ನಾಗಿ ಆಗಿದ್ದಾರೆ.
ಹಾಂ ಹಾಂ ಓಕೆ ಓಕೆ ಓಕೆ
ಅದು ಅದರಿಂದ ನಾವು ಇದು ಮಾಡ್ತಾಯಿದ್ದೀವಿ ಸರ್.
ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಸರ್, ಇದೇ ಥರ ಮಾಡ್ತಾ ಇರಿ.
ಹೌದು ಹೌದು ಹೌದು. ನಾವು ತುಂಬ ಜನಕ್ಕೆ ಹೇಳಿದ್ದೀವಿ. ಈಗ ನಮ್ಮ ಮುಂದೆನೇ ಒಂದು ಎಂಟತ್ತು ಜನ ಬಂದು ಹೋಗಿದ್ದಾರೆ, ಅವರು ಹೇಳಿದ್ದಾರೆ ಸರ್ ಇದು ಹೋಗಿ ಬಂದಮೇಲೆ ಎಂತೆಂಥ ಹಾಸ್ಪಿಟ್ಲ್ಗೆಲ್ಲ ತೋರಿಸಿದ್ದಾರೆ, ಸುಮಾರು ಕಡೆ ಎಲ್ಲ ಮೇಲಾಗಿಲ್ಲ.
ಹಾಂ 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 ಹಾಂ
ಡೇನಲ್ಲಿ ಸ್ವಲ್ಪ ಸುಮ್ಮನೆ ಹಂಗೆ ಇರ್ತಾರೆ, ನೈಟ್ ತುಂಬಾ ತೊಂದರೆಗಳಾಗ್ತೈತೆ.
ಹಾಂ
ಆಮೇಲೆ ಬಂದು ಹೋದ್ಮೇಲೆ ಒಂದು ವಾರಕ್ಕೆ ಹದಿನೈದು ದಿನಕ್ಕೆ ಇದಾಗುತ್ತೆ, ಚೆನ್ನಾಗಿದ್ದಾರೆ, ಏನು ತೊಂದರೆ ಇಲ್ಲ, ಸಮಸ್ಯೆ ಇಲ್ಲ, ಈಗ ಆರಾಮಾಗಿ.
ಹ್ಞೂ Okay sir, thank you thank you.
ಮತ್ತು ಇಲ್ಲಿ ನಿಮ್ಮ ನಿಮ್ಗೆ ಗೊತ್ತಿರೋರ್ನು ಕಳಿಸಿ ಸರ್, ತೊಂದರೆ ಇಲ್ಲ, ಆರಾಮ ಇದೆ.
ಹಾಂ, ಹೌದೌದು, ಅಂದರೆ ಎಲ್ಲ ಅಮ್ಮನವ್ರು ನೋಡ್ಕೊಳ್ತಾರೆ ಅಂತ ನಂಬಿಕೆ ನಿಮಗೆ.
ಇದು ಇದನ್ನು ಇನ್ನು ನೀವು ಇನ್ನೂ ಪಬ್ಲಿಸಿಟಿ ಚೆನ್ನಾಗಿ ಮಾಡಿ, ಅಮ್ಮ ಅಮ್ಮನವ್ರ ಆಶೀರ್ವಾದ ಎಲ್ಲರಿಗೂ ಚೆನ್ನಾಗಿ ಇಟ್ಟಿರಲಿ.
ಹಾಂ,
ನಂಬಿ ನಂಬಿಕೆ ಇರಬೇಕಷ್ಟೆ. ನಾವು ಕೆಟ್ಟದ್ದು ನಂಬಿದರೆ ಇರ್ಬೋದು, ಅದೇ ದೇವರು ಈ ತಾಯಿನ ನಂಬಲೇಬೇಕು.
ಹ್ಞೂ,
ಅಷ್ಟು ಪವಾಡ ಇದೆ, ಚೆನ್ನಾಗಿ ಕಳಿಸ್ಕೊಡಿ.
ಧನ್ಯವಾದ ಸರ್. ಗೈಸ್, ಇವಾಗ ಇವರೆಲ್ಲ ಯಾಕಪ್ಪ ಕೂತ್ಕೊಂಡಿರೋ ಅಂದ್ರೆ, ಇವ್ರ ಮೈ ಮೇಲೆ ದೆವ್ವಗಳು ಅಂದ್ರೆ ದೆವ್ವ, ಪಿಚಾಚಿ, ಮಾಟ ಮಂತ್ರ ಏನೇ ಇರಲಿ ಎಲ್ಲ ಸಹ ಅಮ್ಮನವ್ರ ಮುಂದ್ಗಡೆ ಕೂತ್ಕೊಂಡ ತಕ್ಷಣನೇ ಅವ್ರ ಮೈ ಮೇಲೆ ಬರುತ್ತೆ. ಅದನ್ನು ಸಹ ನಾವು ನೋಡಿಸ್ತೀವಿ ಇದರಲ್ಲಿ. ಆಕ್ಚುಲಿ ಗೈಸ್, ಎಲ್ಲ ನಂಬಿ ಬಂದಿರೋರೇ ಇಲ್ಲಿ ಅಮ್ಮನವರ. ಯಾರಿಗೋ ಐದು ವಾರ ಆಗಿದೆ, ಒಬ್ರಿಗೆ ಏಳು ವಾರ ಆಗಿದೆ, ಇನ್ನೊಬ್ಬರಿಗೆ ಅಂದ್ರೆ ಮೋಸ್ಟ್ಲಿ ನಮ್ಮ ಮೇಲೆ ದೆವ್ವ ಏನಾದ್ರೂ ಇದ್ರೆ ಮ್ಯಾಕ್ಸಿಮಮ್ ಒಂದು ಐದು ದಿನ ಆದರೂ ಇಲ್ಲಿ ಇರ್ಲೇಬೇಕು. ಯಾಕಂದ್ರೆ ಅಮ್ಮನವರ ಪಾವಾಡ ಅಷ್ಟು ಸ್ಟ್ರಾಂಗ್ ಇದೆ, ಮೈ ಮೇಲೆ ಒಂಚೂರು ಗಾಳಿ ಇದ್ರೆ ಸಹ ಅವರು ಬಿಡಲ್ಲ. ನೋಡಿ, ಈ ಪಾಪ ಪುಟ್ಟ ಮಗು, ಇವನ ಮೇಲೆ ಸಹ ಗಾಳಿ ಇದೆ ಅಂದ್ರೆ ನಂಬಲಿಕ್ಕೆ ಸಾಧ್ಯವಾಗಲ್ಲ ನನ್ನಿಂದಂತೂ. ಬಟ್ ನಾನು ಕಣ್ಣಾರ ನೋಡಿ ಕಿವಿಯಾರ ಕೇಳಿದ್ರೆ ನಂಬಲೇಬೇಕು. ಅಂದ್ರೆ ಆ ಮಗು ಕೂಡ ವಾಸಿಯಾಗಿದೆ. ಇವಾಗ ತ್ರಿಶೂಲ ಅವರ ಬಾಯಲ್ಲಿದೆ, ಬ್ಲರ್ ಮಾಡಿದ್ದೀನಿ, ಮುಖ ಕಾಣಿಸ್ಬಾರ್ದು ಅಂತ ಹೇಳಿದ್ರು. ಅದಕ್ಕಾಗಿ ಇವಾಗ ತ್ರಿಶೂಲದಿಂದ ಅವ್ರೇನೋ ಇದ್ ಮಾಡ್ತಾ ಇದ್ದಾರೆ, ನಾಲ್ಗೆ ಮೇಲೆ ಇಟ್ಟು ತ್ರಿಶೂಲನ ಇದ್ ಮಾ ಅವ್ರ ಗಾಳಿ ಇತ್ತಲ್ಲ ಗೈಸ್, ಗಾಳಿ ಹೊಟ್ಟೋಯ್ತು ಅಂತ ಆ ಪುಟ್ಟ ಮಗು ಹೇಳಿದ್ನು, ಅಮ್ಮನ ಮೇಲೆ ನನಗೆ ಬಹಳ ವಿಶ್ವಾಸ ಇದೆ ಅಣ್ಣ, ನಾನು ರೆಡಿ ಆಗ್ತೀನಿ.
ನನ್ನ ಹೆಸರು ದೇವಿಕಾ, ನಾನು ಹೆಬ್ಬಗೋಡಿಯಿಂದ ಬಂದಿದ್ದು. ಇಲ್ಲಿಗೆ ಬಂದು ಆರು ವರ್ಷ ಆರು ವರ್ಷದ ಕೆಳಗೆ ಬಂದಿದ್ದೆ ಇಲ್ಲಿಗೆ ನಾನು. ನನಗೆ ತುಂಬಾ ಚೆನ್ನಾಗಿ ವಾಸಿ ಆಗಿದೆ. Hundred and two hundred percent ಬಂದು ಇಲ್ಲಿ ವಾಸಿ ಆಗುತ್ತೆ. ಎಲ್ಲರೂ ಬಂದು ತೋರಿಸ್ಕೊಂಡು ಅಮ್ಮ ದಯೆ ಇರುತ್ತೆ ಎಲ್ಲರಿಗೂ, ಚೆನ್ನಾಗಾಗುತ್ತೆ ಎಲ್ಲರಿಗೂ ಬಂದವ್ರಿಗೆಲ್ಲ. ನಂಬೋದು ಅಮ್ಮನ.
ಈಗ ಇಲ್ಲಿ ಇಲ್ಲಿ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಮಗೆ ನಮ್ಮ ಅಂಕಲ್ ಅವ್ರ ಫ್ರೆಂಡ್ ಇದ್ದಾರೆ, ಅವ್ರಿಗೆ ಇಲ್ಲಿ ಗೊತ್ತಿ ಅಣ್ಣ ಗೊತ್ತಿರೋವ್ರೆ, ಅವ್ರು ಹೇಳಿ ಕರ್ಕೊ ಬಂದಿದ್ರು ಇಲ್ಲಿಗೆ.
ಈಗ ಜನಕ್ಕೆ ಏನ್ ಹೇಳ್ತಾರೆ ನಿಮ್ಮ ನಿಮ್ಮ ಫಿನಿಶ್ ಅಂದ್ರೆ ಇಲ್ಲಿ ಬಂದ್ಮೇಲೆ ಅನುಕೂಲ ಆಗಿದೆ.
ಇಲ್ಲಿ ಬಂದ್ಮೇಲೆ ಎಲ್ಲರಿಗೂ ಅನುಕೂಲ ಇದೆ, ಅಮ್ಮನ್ ದಯೆ ಇದೆ, ಎಲ್ಲರಿಗೂ ಚೆನ್ನಾಗಾಗುತ್ತೆ, ಒಳ್ಳೇದು.
ಸ್ವಲ್ಪ ಜೋರಾಗಿ ಹೇಳಿ.
ನಮ್ಮ ಹೆಸರು ರುದ್ರೇಶ್ ಅಂತ. ಈ ದೇವಸ್ಥಾನದ ಅರ್ಚಕರು ನಾವು. ಈ ತಾಯಿ ಬಂದು yellamma ತಾಯಿ ದೇವಸ್ಥಾನ, ಜಿಗಣಿ ಹತ್ರ ಕೃಷ್ಣನ ದೊಡ್ಡಿ ಅಂತ, ಬೆಂಗಳೂರಿಂದ ಮೂವತ್ತೈದು ಕಿಲೋಮೀಟರ್ ಈ ದೇವಸ್ಥಾನ ಬಂದು. ಬಸ್ಸು ಮೆಜೆಸ್ಟಿಕ್ಕಿಂದ ಮಾರ್ಕೆಟಿಂದೆಲ್ಲ ಮುನ್ನೂರ ಅರವತ್ತೈದು bus number. Any time auto service ಜಾಸ್ತಿ ಇರುತ್ತೆ, ಬಸ್ಸು ಟೈಮಿಂಗ್ಸ್ ಇರುತ್ತೆ. ಆಟೋದಲ್ಲಿ ಬಂದರೆ ಕರ್ಕೊಂಬಂದ್ಬಿಡ್ತಾರೆ. yellamma ದೇವಸ್ಥಾನ ಕೃಷ್ಣನ ದೊಡ್ಡಿ ಅಂದರೆ ಕರ್ಕೊಂಬಂದ್ಬಿಡ್ತಾರೆ ಜನಗಳೆಲ್ಲ. ಈ ದೇವಿ ವಿಶೇಷ ಏನಂದರೆ, ಇಲ್ಲಿ ಬರೋಂಥ ಜನಗಳಿಗೆ ಜಾಸ್ತಿ ಪ್ರೇತಾತ್ಮಗಳ ಕಾಟದಿಂದ ಈ ಮಾಟ ಮಂತ್ರ, ಚೌಡಿ ಪ್ರಯೋಗ ಅಂತ ಅಂತ ಹುಷಾರಿಲ್ದವರು ಜಾಸ್ತಿ ಬರೋದು ಈ ತಾಯಿ ಹತ್ರ. ಅಂತ ಬಂದವ್ರಿಗೆಲ್ಲ ಇಲ್ಲಿ ಪ ಪರ್ಫೆಕ್ಟಾಗಿ ವಾಸಿ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಎಲ್ಲರೂ ಗಾಳಿ ಇರೋಂಥವ್ರು ಒಂದು ಐದು ದಿವಸ ಸ್ಟೇ ಮಾಡ್ತಾರೆ. ಅವ್ರಿಗೆ ಊಟದ ವ್ಯವಸ್ಥೆ, ಸ್ನಾನದ ವ್ಯವಸ್ಥೆ ಎಲ್ಲ, ಮಲಗೋ ವ್ಯವಸ್ಥೆ ಎಲ್ಲನೂ ಕೊಟ್ಟಿದ್ದೀರಿ ಅಂತ ಇದ್ದು ಐದು ದಿವಸ ವಾಸಿ ಮಾಡ್ಕೊಂಡು ಹೋಗ್ತಾರೆ. ಎಮರ್ಜೆನ್ಸಿ ಇರೋರು ಅಪ್ ಆ್ಯಂಡ್ ಡೌನ್ ಮಾಡೋರು ಮಾಡ್ತಾರೆ. ಈ ಕೆಲವರೆಲ್ಲ ದೂರದಿಂದ ಬಂದಿರೋ, ಈ ಕಡೆ ಹಾಸನ, ಶಿವಮೊಗ್ಗ, ದಾವಣಗೆರೆ ಸೈಡೆಲ್ಲ ಬರ್ತಾರೆ. ಅವರೆಲ್ಲ ಬಂದು ಇಲ್ಲೇ ಸ್ಟೇ ಮಾಡ್ತಾರೆ. ಯಾಕಂದ್ರೆ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಗಲ್ಲ. ಇಲ್ಲಿ ಲೋಕಲ್ ಅವರಾದ್ರೆ ಮಾಡ್ಬೋದು ಅಷ್ಟೇ, ದೂರದಿಂದ ಇರೋರ ಕೈಲಿ ಆಗಲ್ಲ ಮಾಡೋಕೆ. ಹಾಗಾಗಿ ಬಂದಿದ್ದು ಒಂದು ಐದು ದಿವಸ ಎಲ್ಲ ವಾಸಿ ಮಾಡ್ಕೊಂಡು ಹೋಗ್ತಾರೆ. ನಾವು ಒಂದು ಐವತ್ತು ಸಾವಿರ ಜನ ಗಂಟ ಬಿಡಿಸಿ ವಾಸಿ ಮಾಡಿದ್ವಿ. ಎಲ್ಲರೂ ಚೆನ್ನಾಗಿದ್ದಾರೆ, ಏನು ತೊಂದರೆ ಪದೇ ಪದೇ ಆ ಥರ ತೊಂದರೆ ಏನಾಗಲ್ಲ.
ಯಾರಿಗಾದ್ರೂ ಆ ಥರ ಸಮಸ್ಯೆ ಇದ್ದವರು, ಪ್ರೇತಾತ್ಮನಿಗೆ ತೊಂದರೆ ಇರೋರು ಇಲ್ಲಿ ಬಂದರೆ ಇದ್ದು ವಾಸಿ ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ಅವ್ರಿಗೆಲ್ಲ ವ್ಯವಸ್ಥೆ ಇದೆ. ಬಂದಿದ್ದು ಬೇರೆ ಇದ್ದರೆ ಬರ್ತಾರೆ, ಮಕ್ಕಳು ಬಗ್ಗೆ ಕೇಳ್ಕೊಂಡು ಹೂವು ಕೇಳಕ್ಕೆ ಬರ್ತಾರೆ.
ಇನ್ನು ಬೇರೆ ಏನಾದರೂ ಸಮಸ್ಯೆಗಳಿದ್ರೆ?
ತಾಯಿ ಹತ್ರ ಹೂವು ಕೊಡುತ್ತೆ, ಹೂವಿನ ಪ್ರಸಾದ ಕೊಡುತ್ತೆ. ಇನ್ನು ಕೆಲವೊಂದು ಅವರು ವೈಯಕ್ತಿಕವಾಗಿ ಬಂದು ಹೂವೆಲ್ಲ ಹೂವೆಲ್ಲ ಹೂವು ಕೇಳ್ತಾರೆ. ಇದು ಬಂದು ಜಾಸ್ತಿ ತಡೆ ಹೊಡಿತೀರಿ, ದೃಷ್ಟಿ ತೆಗಿತೀರಿ, ಗಾಳಿ ಬಿಡಿಸ್ತೀರಿ, ಈ ಥರ ಮಾಟ ಮತ್ತು ಏನಿದ್ರು ಅದನ್ನೆಲ್ಲ ಪರಿಹಾರ ಮಾಡ್ತೀರಿ.
ಹಾಂ ಹಾಂ
ಇಲ್ಲಿ ಮೈನ್ ಅದಕ್ಕೆ ಬರೋದು ದೇವಸ್ಥಾನ ಜಾಸ್ತಿ.
ಹ್ಞೂ ಹ್ಞೂ ಮಾಟ ಮಂತ್ರಗಳೆಲ್ಲ ಮಾಡಿರ್ತಾರೆ, ಅದನ್ನು ತಡೆ ಹೊಡೆದು ನೀವು ಸರಿ ಮಾಡ್ತೀರಾ?
ಇಲ್ಲಿ ಜಾಸ್ತಿ ಅದಕ್ಕೆ ಬರ್ತಾರೆ ತಾಯಿ ಹತ್ರ.
ಹ್ಞೂ ಹ್ಞೂ ಅಮ್ಮನವ್ರು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಾ?
ನಾವು ಒಂದು ಹದಿನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀರಿ, ಹದಿನಾಲ್ಕು ವರ್ಷದಿಂದ.
ಹದಿನಾಲ್ಕು ವರ್ಷದಿಂದ.
ಈಗ ಮೂಲಸ್ಥಾನ ಮೂಲಸ್ಥಾನ ಈಗ ಇದೆ.
ಮೂಲ ಮೂಲ ಸ್ಥಾನ ಅಮ್ಮನವ್ರದ್ದು ಇಲ್ಲಿ. ಹ್ಞೂ
ದೇವಸ್ಥಾನ ಇನ್ನೊಂದು ಸ್ವಲ್ಪ ದಿವಸ ದೊಡ್ಡದಾಗಿ ಕಟ್ತೀರಿ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಈಗ ಒಂದು ಫೋರ್ ಮಂತ್ ಆಗುತ್ತೆ. ಈಗ ಸಿಂಪಲ್ ಆಗಿದೆ, ದೊಡ್ಡದಾಗಿ ಕಟ್ತೀರಿ. ಇವಾಗ ಅದಕ್ಕೆ ಎಲ್ಲ ಇದು ಮಾಡ್ತಾ ಇದೆಯಲ್ಲ, ರೆಡಿ ಮಾಡಿದ್ದೀರಿ.
ಹ್ಞೂ ಹ್ಞೂ ಅಲ್ಲ, ಅಮ್ಮನವ್ರು ನಂಬ್ಕೊಂಡು ಬರ್ತಾರೆ ಜನಗಳು, ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಿವಾರಣೆ ಆಗುತ್ತೆ ಇಲ್ಲಿ.
ಇನ್ನು ನಾಲ್ಕು ಆಗಿದೆ. ಅದು ಸುಮಾರು ಸಾವಿರಾರು ಜನ ವಾಸಿ ಆಗಿ ಹೋಗಿದ್ದಾರೆ.
ಹಾಂ ಹಾಂ
ಎಲ್ಲ ಇದಕ್ಕೆ ನಾವು ಧೈರ್ಯವಾಗಿ ಮಾಡ್ತಾರೆ. ಅದಕ್ಕೆ
ಯಾವ ಟೈಮಲ್ಲಿ ವಿಶೇಷ ಪೂಜೆ ಇರುತ್ತೆ ಸ್ವಾಮಿ?
ಇಲ್ಲಿ ದೇಶ ವಿಶೇಷ ಅಂದರೆ ಮಂಗಳವಾರ, ಶುಕ್ರವಾರ, ಭಾನುವಾರ ಪೂಜೆ.
ಹ್ಞೂ
ದೇವಸ್ಥಾನ ಬಂದು ಡೈಲಿ ಪೂಜೆ ಇರುತ್ತೆ.
ಡೈಲಿ ಪ್ರತಿನಿತ್ಯ ಪೂಜೆ ಇರುತ್ತೆ.
ದಿನ ಪ್ರತಿನಿತ್ಯ ಬೆಳಗ್ಗೆ ಒಂಬತ್ತರಿಂದ ನೈಟ್ ಎಂಟು ಗಂಟೆವರೆಗೂ ದಿನಾ ಪೂಜೆ ಇರುತ್ತೆ.
ಹಾಂ ಹಾಂ
ಕ್ಲೋಸಿಂಗ್ ಎಲ್ಲ ಎನಿ ಟೈಮ್ ಜನ ಇರ್ತಾರೆ, ಇಷ್ಟೇ ಇರ್ತಾರಲ್ಲ, ಕ್ಲೋಸ್ ಮಾಡಲ್ಲ ಟೆಂಪಲ್, ಎನಿ ಟೈಮ್ ಓಪನ್ ಇರುತ್ತೆ.
ಓಪನ್ ಇರುತ್ತೆ.
ದೇವಸ್ಥಾನ ಪೂಜೆ ಬಂದು ಡೈಲಿ ಇರುತ್ತೆ. ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಜಾಸ್ತಿ ಪೂಜೆ ಇರುತ್ತೆ.
ಹ್ಞೂ ಹ್ಞೂ
ಡೈಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ಜನ ಜಾಸ್ತಿ ಬಂದರೆ ಅದೇ ಗಾಳಿ ಬಿಡಿಸೋಲ್ಲ ದಿನ ಇರುತ್ತೆ.
ಹ್ಞೂ ಹ್ಞೂ
ತಡೆ ಹೊಡೆಯೋ ಹಾಂ
ಅಂದರೆ ಇದು ಇಲ್ಲಿ ಸ್ಪೆಷಲ್ ಅಮ್ಮನವ್ರ ಹತ್ರ ಗಾಳಿ ಬಿಡಿಸೋದಂದ್ರೆ ಜಾಸ್ತಿ ಸ್ಪೆಷಲ್ ಆಗಿ ಅಲ್ಲಿ ಬ ಕಷ್ಟ ಇದ್ರೆ ಅವ್ರು ಬಂದು ಬಿಡಿಸ್ಕೊಂಡು ಹೋಗ್ಬೋದು.
ಬಿಡಿಸ್ಕೊಂಡು ಹೋಗ್ಬೋದು. ತಡೆ ಹೊಡೆಯೋರು,
ಹ್ಞೂ
ಹಾಂ ಓಕೆ ಓಕೆ.
ದೃಷ್ಟಿ ತೆಗೆಯೋರು ಬರ್ಬೋದು ಬೇಗ.
ಹ್ಞೂ
ಅಂದರೆ ಹರಕೆಗಳು ಯಾರಾದರೂ ಹೊತ್ಕೊಂಡ್ರೆ ಅದು ಸಂಪೂರ್ಣವಾಗಿ ಪೂರ್ತಿ ಆಗುತ್ತಾ?
ಆ ಹರಕೆಗಳೆಲ್ಲ ಹೊತ್ಕೊಂಡು ಆ ತಾಯಿ ದೇವ್ರ ಕೈಲೆಲ್ಲ ಹರಕೆಗಳು ಕಟ್ಟಿದ್ದಾರೆ. ಅವರು ಮದುವೆ ಐತಿ ಏನೇ ಒಂದು ವಿಚಾರಕ್ಕೂ ಹರಕೆಗಳು ಕಟ್ತಾರೆ.
ನಾನು ಹಿಂದೆಗಡೆ.
ದೇವಿ ಕೈಯಲ್ಲೇ ದೇವ್ರ ಕೈಯಲ್ಲೇ ಕಟ್ತಾರೆ ಎಲ್ಲರೂ.
ಹ್ಞೂ ಹ್ಞೂ
ಹ್ಞೂ
ಕಾಣಿಕೆ ಕಟ್ಟಿ ಹನ್ನೊಂದು ರೂಪಾಯಿ ಕಟ್ಟಿ ದೇವ್ರ ಕೈಯಲ್ಲೇ ಕಟ್ತಾರೆ. ಮತ್ತು ಹೂವಿನ ಪ್ರಸಾದ ಕೇಳ್ತಾರೆ.
ಕಾಣಿಕೆ ಹೆಂಗೆ ಕಟ್ಟಬೇಕು ಒಂದು ಸ್ವಲ್ಪ ವಿವರವಾಗಿ ಹೇಳಿ.
ಅಲ್ಲಿ ದೇವ್ರ ಬಟ್ಟೆ ನಾವೇ ಕೊಡ್ತೀರಿ ಕಟ್ಟೋಕ್ಕೆ.
ಹಾಂ ಹಾಂ
ಅದು ಅವರ ಮನಸ್ಸಲ್ಲಿ ಏನೈತೆ ಕೋರಿಕೆ ಮಾಡ್ಕೊಂಡು ದೇವ್ರ ಕೈಯಲ್ಲೇ ಕಟ್ತಾರೆ. ಬಟ್ಟೆ ಕಟ್ತಾರೆ, ಅರ್ಶಿನ ಬಟ್ಟೆಯಲ್ಲೇ ಎಲ್ಲ ಕಟ್ತಾರೆ.
ಓಕೆ, ಹೌದಾ?
ಹ್ಞೂ
ಹ್ಞೂ
ಸರಿ ಆಯಿತು ಪೂಜಾರಿಗಳೇ, ನೀವು ಇನ್ನೂ ಏನಾದರೂ ಇದ್ದರೆ ಹೇಳಿ, ಪರವಾಗಿಲ್ಲ.
ಇಲ್ಲ ಇಷ್ಟೇ ದೇವಸ್ಥಾನ.
ಸ್ವಾಮಿ, ಈ ಈ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ಕಾಂಟ್ಯಾಕ್ಟ್ ಹೆಂಗೆ ಮಾಡಬೇಕು? ಇವಾಗ ಯಾರು ಬರಬೇಕು ಅಂತ ಅಂದ್ಕೊಳ್ತಾರೆ.
ಈ ದೇವಸ್ಥಾನ ಬರ್ಬೇಕಂದ್ರೆ ಬೆಂಗಳೂರಿಂದ ಮೂವತ್ತೈದು ಕಿಲೋಮೀಟರ್ ಇದೆ.
ಅಲ್ಲಲ್ಲ, ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀರಿ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀರಿ. ಡೌಟ್ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ ಎರಡು ನಂಬರ್ ಐತೆ ಟೆಂಪಲ್ದು, ಬರ್ಬೋದು.
ಅವ್ರು ಫೋನ್ ಮಾಡಿ ಬರ್ಬೋದು.
ಮತ್ತು ಇದು ಬೆಂಗಳೂರಿಂದ ಮೂವತ್ತೈದು ಕಿಲೋಮೀಟರ್ ಇದೆ, ಬನ್ನೇರುಘಟ್ಟ ರೋಡ್ ಇದೆ. ಬನ್ನೇರುಘಟ್ಟನಿಕ ಬರ್ಬೋದು, ಇಲ್ಲ ಎಲೆಕ್ಟ್ರಾನಿಕ್ ಸಿಟಿ ಬೊಮ್ಮಸಂದ್ರ ಕಡೆನಿಕ ಬರ್ಬೋದು.
ಹ್ಞೂ
ಬಂದರೆ ಜಿಗಣಿಯಿಂದ ಆಟೋದಲ್ಲಿ ಬರಬೇಕು. ಒಂದು ನಾಲ್ಕೈದು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ.
ಅವ್ರು ಹೇಳಿದ್ದೀರಾ ಸ್ವಾಮಿ? ಇದು ಇವಾಗ ಇವಾಗ ಒಂದು ಎಷ್ಟು ದೇವ ಬಿಡಿಸಿದ ಅಂತ ಅವಾಗ ಹೇಳಿದ್ರಲ್ಲ,
ನಾಲ್ಕೈದು ಕಿಲೋಮೀಟ್ರ್,
ಐವತ್ತು ಸಾವಿರ ಜನ ಅಂತ ಹೇಳ್ತಾ ಇದ್ದಾರೆ.
ಅದೊಂದು ಅದೊಂದು ಇನ್ನೊಂದ್ಸರಿ ಹೇಳಿ.
ಐವತ್ತು ಸಾವಿರ ಜನ ಬಿಡಿಸಿ ನಾವು ಒಂದು ಹದಿನಾಲ್ಕು ವರ್ಷದಿಂದ ಮಾಡಿದ್ದೀವಿ. ಇದು ಬಿಡಿಸ್ಕೊಂಡೋಗಿದ್ರೆ ಎಲ್ಲರೂ ವಾಸಾಗಿ ಚೆನ್ನಾಗಿದ್ದಾರೆ.
ಒಂದು ನಿಮಿಷ, ಫೋನ್ ಫೋನ್ ಸರಿ ಫೋನ್ ಸರಿ ಮಾಡಿ.
ಗೈಸ್, ಅಮ್ಮನವರ ಪಾವಾಡ ನೂರು ಪರ್ಸೆಂಟು ಬಂದವರಿಗೆ ದೈವವನ್ನು ನಂಬಿ ಬಂದರೆ, ಅಂದರೆ yellamma ನ ನಂಬಿ ಬಂದರೆ ನಿಮ್ಮ ಕೈ ಬಿಡಲ್ಲ ಅಂತ ಹೇಳ್ತಾರೆ. ಈ ಮಗುಗೆ ಆ್ಯಕ್ಚುಲಿ ಎರಡು ವರ್ಷದಿಂದ ಗಾಳಿ ಹಿಡ್ಕೊಂಡಿತ್ತು. ಇಲ್ಲಿಗೆ ಬಂದು ಐದು ದಿನ ಆಗಿತ್ತು. ಐದು ದಿನದಲ್ಲಿ ಕ್ಲಿಯರ್ ಆಗಿದೆ ಅಂದರೆ ಎಷ್ಟು ದೊಡ್ಡ ಪಾವಾಡ ಇರ್ಬೋದು ಅಮ್ಮನವರು. ನೀವು ಸಹ ಬನ್ನಿ, ಯಾರಾದರೂ ಹಂಗಿದ್ರೆ ಅವ್ರನ್ನ ಕರ್ಕೊಬಂದು ಇಲ್ಲಿ ಅಮ್ಮನವರ ದರ್ಶನ ಮಾಡಿಸಿ ನಿಮ್ಮ ಕಷ್ಟಗಳ ಪರಿಹಾರ ಮಾಡ್ಕೋಬೇಕು ಅಂತ ನನ್ನ ವಿನಂತಿ. ಈ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲ್ ಬರ್ತಾನೆ ಇರ್ತೈತೆ ಗೈಸ್. ನಮಸ್ಕಾರ
ನಮಸ್ಕಾರ ಸರ್.
ಸರ್, ಎಲ್ಲಿಂದ ಬಂದಿದ್ದೀರಾ ನೀವು?
ಸರ್, ನಾವು ಚಂದಾಪುರ.
ಹೌದಾ? ಇಲ್ಲಿ ಹೆಂಗೆ ಗೊತ್ತಾಯಿತು ಅಮ್ಮನೂರು ದೇವಸ್ಥಾನ ಐತೆ ಅಂತ?
ಸರ್, ಇಲ್ಲಿ ನಾವು ಯೂಟ್ಯೂಬಲ್ಲಿ ನೋಡಿ ಬಂದ್ವಿ.
ಹೌದಾ? ಏನು ಸಮಸ್ಯೆ ಇತ್ತು ನಿಮಗೆ?
ಇವ್ರಿಗೆ ಕೈಕಾಲು ನೋವು, ಅದು ಇದು ಸುಸ್ತು ಆ ಥರ ಇತ್ತು.
ಹಾಂ ಹಾಂ ಹಾಂ
ನಾವು ಹಾಸ್ಪೆಟ್ಲಿಗೆ ನೋಡಿಸಿ ಒನ್ ಇಯರಿಂದ ನೋಡಿಸ್ತೀವಿ.
ಓಕೆ.
ಆಮೇಲೆ ಒಂದಿನ ಮನೇಲಿ ಹಿಂಗೆ ಪೂಜೆ ಮಾಡಲ್ಲ ಹಂಗೆ ಹಿಂಗೆ ಅಂತ ಇದ್ದರು.
ಹಾಂ ಹಾಂ ಹ್ಞೂ
ಶುಕ್ರವಾರ ಏನಿರ್ಬೋದು ಇಲ್ಲಿ ಯೂಟ್ಯೂಬಲ್ಲಿ ನೋಡಿ ಬಂದಿದ್ವಿ ಸ್ಟಾರ್ಟಿಂಗು.
ಹಾಂ ಹಾಂ ಹೌದಾ?
ಆಮೇಲೆ ಇಲ್ಲಿ ಬಂದು ನೋಡಿದ್ಮೇಲೆ ನಾವು ಗಾಳಿ ಅದು ಇದು ನಂಬ್ತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಗೊತ್ತಾಗಿ ನಂಬಿ ಒಳ್ಳೇದಾಯ್ತು ನಮಗೂ.
ಹಾಂ, ನಂಬಿದ್ರಿ ನೀವು? ಹ್ಞೂ ಹ್ಞೂ ಹೌದಾ?
ಇದು ಎರಡು ಮೂರನೇ ಸಲ ಬರ್ತಾ ಇರ್ತೀವಿ.
ಹೌದಾ? ಮೊದಲು ಫಸ್ಟು ಬಂದಿದ್ದೀರಾ ನೀವು, ಅಂದರೆ ಮೇಲಾಗಿ?
ಹಾಂ, ಫಸ್ಟ್ ಬಂದು ಇಲ್ಲೇ ಇಲ್ಲೇ ಆರು ದಿನ ಇದ್ವಿ.
ಹಾಂ ಹಾಂ ಹಾಂ
ಎಲ್ಲ ಊಟ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಓಕೆ. ಅಲ್ಲ, ಇವಾಗ ಕ್ಲಿಯರ್ ಆಗಿದೆಯಾ?
ನಂತರ ಇಲ್ಲೇ ಇವಾಗೆಲ್ಲ ಆಲ್ ರೈಟ್
ಎಷ್ಟು ವಾರ ಬರಕ್ಕೆ ಹೇಳಿದಾರಮ್ಮ ನಿಮಗೆ?
ಫೈನ್.
ಸರ್. ಇವರು ಫಸ್ಟು ಸ್ಟಾರ್ಟಿಂಗ್ ಐದು ದಿನ ಇದ್ವಿ. ಆಮೇಲೆ ಒಂದು ತಿಂಗ್ಳಿಗೆ ಬರಬೇಕು ಅಂತ ಹೇಳಿದರು. ಆಮೇಲೆ ಮೂರು ತಿಂಗಳು, ಆಮೇಲೆ ಒಂಬತ್ತು ತಿಂಗಳು, ವರ್ಷ, ನಾವು ಹೆಂಗೆ ಬೇಕೋ ನಮ್ಮ ದೇವ್.
ಅಂದರೆ ಕ್ಲಿಯರ್ ಆಗೋವರೆಗೂ ಬರಬೇಕು ಇಲ್ಲಿಗೆ ಅಲ್ಲ?
ಬಿಡುವಿನ ಟೈಮಲ್ಲಿ ಬರೋದು.
ಇಲ್ಲ, ಕ್ಲಿಯರ್ ಆಗಿದೆ ಸರ್.
ಕ್ಲಿಯರ್ ಆಗಿದೆ, ಓಕೆ. ಆದರೆ ಆಮೇಲೇನೂ ಬರ್ಬೇಕಂತ ಹೇಳಿದ್ದಾರೆ.
ಕ್ಲಿಯರ್ ಆಗಿ ಕ್ಲಿಯರ್ ಆಗಿ
ಓಕೆ.
ಇಲ್ಲ ಇಲ್ಲ, ನಮ್ಮ ಭಕ್ತಿ ಸರ್ ಅದು, ನಮ್ಮ ಭಕ್ತಿ.
ಹಾಂ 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 ಅಂದರೆ ಅವಾಗವಾಗ ಬರ್ತಾ ಇರಿ ನೀವು, ಅಮ್ಮನ ಕೃಪೆ ನಿಮ್ಮ ಮೇಲೆ ಇರ್ತದಂತ ಹೇಳಿದ್ದಾರೆ ಅಲ್ಲ?
ಹಾಂ, ಹೇಳಿ.
ಹ್ಞೂ ಹ್ಞೂ ಅಂದರೆ ನಿಮ್ಗೆ ಒಳ್ಳೇದಾಗಿದೆ. ಅಂದರೆ ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳು?
ಒಳ್ಳೇದಾಗಿ ಬರ್ಬೋದು ಸರ್, ಖಂಡಿತ ಬರ್ಬೋದು, ಒಳ್ಳೇದಾಗುತ್ತೆ ಸರ್.
ಖಂಡಿತ ಬರ್ಬೋದಾ? ಒಳ್ಳೇದಾಗುತ್ತಾ? ಅಂದರೆ ನಿಮ್ಗೆ ವಿಶ್ವಾಸ ಇದೆಯಾ? ನಿಮ್ಗಾಗಿದೆ ಅಂದರೆ ಬೇರೆಯವ್ರಿಗೂ ಆಗ್ತದೆ ಅಂತ ಅರ್ಥ ಅಲ್ಲ?
ಹಾಂ, ಆಗಿದೆ ಸರ್.
ಅಲ್ಲ? ಹಾಂ ಹಾಂ ಆಯಿತು. Thank you very much ನೀವು ಹೇಳಿದ್ದಕ್ಕೆ. ಯಾಕಂದರೆ ಇದೊಂದು ಇನ್ಫಾರ್ಮೇಷನ್ ಅಷ್ಟೇ, ಜನಗಳಿಗೆ ಗೊತ್ತಾಗಬೇಕು ನೀವೇನು ನಿಮ್ಮ ಅನುಭವ ಏನಿದೆ ಅಂತ ಗೊತ್ತಾದರೆ ನಾಲ್ಕು ಜನ ಇನ್ನೂ ಬರ್ತಾರೆ.
Okay okay.
ಭಯ ಬೀಳುವಂತ ಏನೋ ಅವಶ್ಯಕತೆ ಇಲ್ಲ ಇಲ್ಲ. Okay, thank you very much. Guys, ಇಲ್ಲಿ ಭೂತ ಪ್ರೇತ ಪಿಶಾಚಿ ಇರುವವರು ಆಂಧ್ರ, ಬೆಂಗಳೂರು, ಮೆಡ್ರಾಸು, ಬಾಂಬೆ, ಡೆಲ್ಲಿ ಎಲ್ಲೆಲ್ಲಿಂದನೂ ಬರ್ತಾರೆ ಗೈಸ್. ಭಾಳ ಒಬ್ಬ ಹುಡುಗನು, ಹಿಂದಿ ಹುಡುಗನು ಸಹ ಇಲ್ಲಿ ಬಂದಿದ್ನು. ಅವ್ರಿಗೂ ಭಾಳ ತಾಪತ್ರೆ ಇತ್ತು ಗೈಸ್. ಅಮ್ಮನವರು ಅವ್ರನ್ನು ಕೂಡ ರಕ್ಷಣೆ ಮಾಡಿ ಮನೆಗೆ ಕಳಿಸಿದ್ಲು. ನಮ್ಮ ಮುಂದ್ಗಡೆನೆ ಆ ವಾಕ್ಯ ಆಗಿದೆ. ಇನ್ನು ಮುಂದೆ ವಿಡಿಯೋಲ್ಲಿ ಅದನ್ನು ಸಹ ನೋಡಿಸ್ತೀನಿ. ಈ ಮಗು ಒಂದು ಐದು ದಿವಸದಿಂದ, ಅಂದ್ರೆ ಒಂದು ವಾರನೇ ಆಗಿತ್ತು, ಇವತ್ತು ಗಾಳಿ ಬಿಡುಗಡೆ ಆಗಿದೆ ಆ ಮಗುಗೆ. ಎಷ್ಟೊಂದು ಕಷ್ಟಗಳಲ್ಲಿ ಇರ್ತಾರೆ ನೋಡಿ. ಬಂದವರೆಲ್ಲ ಒಂದೇ ಮಾತು, ಅಮ್ಮನವ್ರು ನಮ್ಗೆ ಚೆನ್ನಾಗಿ ಮಾಡಿದ್ರೆ, ಅಮ್ಮನವರ ಪವಾಡ ನೂರಕ್ಕೆ ನೂರು ಪರ್ಸೆಂಟ್ ಪವರ್ಫುಲ್ಲು ಅಂತ ಹೇಳ್ತಾರೆ ಗೈಸ್. ನೀವು ಸಹ ಬಂದು ಇಲ್ಲಿ ನಿಮ್ಮ ಕಷ್ಟಗಳ ಪರಿಹಾರ ಮಾಡ್ಕೋಬಹುದು.
ಎಲ್ಲಿಂದ ಬಂದಿದ್ದೀರಾ?
ಬುಕ್ ಸಾಗರ.
ಎಲ್ಲಿಂದ?
ಬುಕ್ ಸಾಗರ.
ಬುಕ್ ಸಾಗರ. ಏನು ಪ್ರಾಬ್ಲಮ್ ಅಮ್ಮ ನಿಮ್ಗೆ, ಏನಾಗಿತ್ತು?
ನಮ್ಮ ಅಮ್ಮವ್ರಿಗೆ ಒಂದು ಮೂರು ತಿಂಗಳಿಂದ ಹುಷಾರಿರ್ಲಿಲ್ಲ.
ಹಾಂ,
ಹಾಸ್ಪಿಟ್ಲ್ಗೆಲ್ಲ ತೋರಿಸ್ದ್ವಿ, ಎಲ್ಲ ಒಂದು ಲಕ್ಷ ಒಂದೂವರೆ ಲಕ್ಷ ಖರ್ಚು ಮಾಡಿದ್ವಿ, ಮೇಲಾಗಿರ್ಲಿಲ್ಲ.
ಓಕೆ. ಹಾಂ ಹಾಂ.
ಇಲ್ಲಿ ಬಂದ್ವಿ, ಐದು ದಿನ ಇದ್ವಿ.
ಹ್ಞೂ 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 ಹ್ಞೂ
ನಮ್ಮ ಅಮ್ಮಗೆ ಇವಾಗ ಚೆನ್ನಾಗಿ ಮೇಲು.
ಮೇಲಾ? ಮೇಲಾಗಿದೆ ಅಜ್ಜಿ?
ಹ್ಞೂ ಮೇಲು.
ಪೂರ್ತಿಯಾಗಿ ಮೇಲಾಗ್ಬಿಟ್ಟಿದೆ.
ಹ್ಞೂ ಊಟ ಮಾಡೋಕ್ಕಾಗ್ತಾ ಇಲ್ಲ, ವಾಮಿಟ್ ಬಂದಂಗೆ ಆಗ್ತಾಯಿತ್ತು, ತಲೆ ಸುತ್ತೋದು ಏನೋ ಒಂಥರ ಆಗ್ತೈತೆ ಅಂತ ಇದ್ರು ಯಾವಾಗ್ಲೂ.
ಹಾಂ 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 ಹಾಂ.
ಇವಾಗ ಪರವಾಗಿಲ್ಲ.
ಬೆಟರ್ ಆಗಿದ್ದಾರೆ.
ಹಾಂ.
ಅಂದರೆ ಅಮ್ಮನ ಮೇಲೆ ನಂಬಿಕೆ ಐತಲ್ಲ?
ಹ್ಞೂ
ಈ ಊಟ ಎಲ್ಲ ಮಾಡಿದ್ರೆ ಇವಾಗ?
ಹ್ಞೂ
ಹೌದಾ? ಹೌದಾ? ಮಾತ್ರೆಲ್ಲ ತಿಂತಾ ಇಲ್ಲ ಇವಾಗ? ಏನೂ ಇಲ್ಲ.
ಹಾಂ, ಏನಿಲ್ಲ.
ಅಮ್ಮನವ್ರು ಹಂಗೆ ಮೇಲ್ ಮಾಡಿಬಿಟ್ಟವ್ರು ನಿಮ್ಕ.
ಹ್ಞೂ
ಅಂದರೆ ಫುಲ್ಲಾಗಿ ನಂಬೋದು ಬರೋರು ಅಲ್ಲ?
ಹಾಂ, ನಂಬಿಕೆ ಇಟ್ಟು ಬಂದ್ವಿ.
ಅಲ್ಲ, ಬರೋರಿಗೆ ಒಂದು ಸೊಲ್ಯೂಷನ್ ಇದೆ.
ಹ್ಞೂ
ಹಾಂ, ಕೈ ಬಿಡಲ್ಲ ಅಲ್ಲ?
ಹ್ಞೂ
ಆಯ್ತಮ್ಮ.
ಐದು ದಿನದಿಂದ ನೀವು ಇಲ್ಲೇ ಇದ್ರಾ?
ಹ್ಞೂ
ಹ್ಞೂ.
ಐದು ದಿವಸ ಇಲ್ಲೇ ಇದ್ರ?
ಹ್ಞೂ
ಇಲ್ಲ, ಅನುಕೂಲ ಎಲ್ಲ ಹಂಗಿದೆ,
ಅಲ್ಲ ಇಲ್ಲಿ ಪೂ
ಎಲ್ಲ ಎಲ್ಲ ಸೌಕರ್ಯನೂ ಇದೆ.
ಹ್ಞೂ ಹಾಂ ಹಾಂ ಎಲ್ಲ ಇದೆ ಇಲ್ಲಿ
ಊಟಿಂದ ಊಟ, ನೀರು, ಮಲ್ಕೊಳಕ್ಕೆ.
ಎಲ್ಲ ಚೆನ್ನಾಗಿದೆ.
ಅಲ್ಲ? ಅಲ್ಲ, ಅದು ಮೇಲಾಗೋವರೆಗೂ ನೀವು ಇಲ್ಲಿ ಇರ್ಬೇಕಂತ ಹೇಳ್ತಾರೆ ಇಲ್ಲಿ.
ಹಾಂ ಹಾಂ ಹಾಂ
ಅಂದರೆ ಒಂದು ವಾರನೂ ಆಗ್ಬೋದು, ಹದಿನೈದು ದಿನನೂ ಆಗ್ಬೋದು. ಅಂದರೆ ಇರೋಕ್ಕೆಲ್ಲ ಇಲ್ಲಿ ಸುವಿಧೆಗಳಿದೆ, ಚೆನ್ನಾಗಿದೆ.
ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ.
ಅದಕ್ಕಾಗಿ ಇದ್ದು ಮೇಲ್ ಮಾಡಿಸ್ಕೊಂಡು ನೂರು ಪರ್ಸೆಂಟ್ ಮನೆಗೆ ಹೋಗ್ತಾ ಇದ್ದೀರಾ, ಖುಷಿಯಾಗಿರಿ.
ಗೈಸ್, ಅಮ್ಮನ ನಂಬಿ ಬಂದವರಿಗೆ ಕೈ ಬಿಡಲ್ಲ. ಅಮ್ಮನವರ ಪಾವಾಡ ಬಹಳ ಪವರ್ಫುಲ್ ಆಗಿದೆ ಗೈಸ್. ಇಲ್ಲಿ ಇವ್ರು ನೋಡ್ತಾ ಇದ್ದೀರಲ್ಲ ಗೈಸ್, ಇವರು ಯು ಪಿ ಇಂದ ಬಂದಿದ್ರು ಪಾಪ. ಯಾಕಂದ್ರೆ ಇಲ್ಲಿ ಬೆಂಗಳೂರಲ್ಲಿ ಒಂದು ಫ್ಯಾಕ್ಟ್ರಿಲಿ ಕೆಲಸ ಮಾಡೋರು, ಅವ್ರಿಗೆ ಗಾಳಿ ತಗಲ್ಬಿಟ್ಟಿದೆ. ರಾತ್ರಿಯಲ್ಲಿ ಕತ್ತಿಸ್ಕೋದು, ಓಡಾಡೋದು, ಸುತ್ತಾಡೋದು, ಮನೆಯೆಲ್ಲ ಜಗಳ ಆಡೋದು, ಆ ತರ ಮಾಡ್ತಾ ಇದ್ರು ಪಾಪ. ಅವ್ರ ಹೆಂಡತಿ ಯೂಟ್ಯೂಬ್ ಅಲ್ಲಿ ನೋಡಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಅಂದ್ರೆ ಅಮ್ಮನವರ ಪಾವಾಡ ಎಷ್ಟು ದೊಡ್ಡದಾಗಿ ಅಂತ ನಿಮಗೆ ಗೊತ್ತಾಗುತ್ತೆ ಗೈಸ್. ನಿಮಗೂ ಈ ತರ ಏನಾದ್ರೂ ಕಷ್ಟ ಇದ್ರೆ ನೂರಕ್ ನೂರ್ ಪರ್ಸೆಂಟ್ ಪರಿಹಾರ ಸಿಗುತ್ತೆ ಇಲ್ಲಿ, ನೀವು ಸಹ ಬರ್ಬೋದು ಗೈಸ್. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ. ಇನ್ನೊಂದು ಮಾತು ಗೈಸ್, ಈ ವಿಡಿಯೋನ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ. ಯಾಕಂದ್ರೆ ನಾಲ್ಕು ಜನಕ್ಕೆ ಲಾಭ ಆದ್ರೆ ಇನ್ ನಾಲ್ಕು ಜನಕ್ಕೆ ಈ ವಿಡಿಯೋ ಶೇರ್ ಮಾಡ್ತಾರಂತ ನನ್ನ ವಿನಂತಿ ನಿಮ್ಮ ಹತ್ರ ಗೈಸ್. ಇದೇ ತರ ಇನ್ಫಾರ್ಮೇಟಿವ್ ವಿಡಿಯೋಗಳು ಈ ಚಾನಲ್ ಅಲ್ಲಿ ಯಾವಾಗ್ಲೂ ಬರ್ತಾ ಇರ್ತದೆ. ಹೊಸ ಜಾಗ, ಹೊಸ ವಿಡಿಯೋದಲ್ಲಿ ನಾವೆಲ್ಲ ಸಿಗೋಣ ಅಂತ ಹೇಳ್ತಾ ಜೈ ಕರ್ನಾಟಕ, ವಂದೇ ಮಾತರಂ. ನೀವೆಲ್ಲ ಕ್ಷೇಮವಾಗಿರ್ಲಿ. ಅಮ್ಮನ ಪಾವಾಡಕ್ಕೆ ಬಂದು ನೀವು yellamma ನ ದೇವಸ್ಥಾನಕ್ಕೆ ಬಂದು ನಿಮ್ಮ ಕಷ್ಟಗಳ ಕಾಪಾಡ್ಕೊಂಡು ಹೋಗಿ ಅಂತ ನನ್ನ ವಿನಂತಿ. ನೀವೆಲ್ಲ ಸುಖ ಶಾಂತಿಯಿಂದ ಇರಬೇಕು ಅಂತ ಆ yellamma ನ ಹತ್ರ ನನ್ನ ಪ್ರಾರ್ಥನೆ. Thank you guys, ಎಲ್ರಿಗೂ ಕ್ಷೇಮವಾಗಿರಿ.